ಎಕ್ಸ್ಪೋರ್ಟ್ ಮಾಡ್ಕೊಂತಿದ್ರಂತೆ from our country. Why? Because ಒಂದು ಚಿಕ್ಕ ಕೆಮಿಕಲ್ ಝೆರೋನೈನ್ ಅಂತ. ಈ ಝೆರೋನೈನ್ ಏನ್ ಮಾಡುತ್ತೆ, ಒಂದೊಂದು ಸೆಲ್ಲಲ್ಲೂ ಕೂಡ ಹೋಗಿ ನ್ಯೂಟ್ರಿಷನ್ ಗ್ಯಾಪ್ನ ಅಬ್ಸ ಅಂದ್ರೆ ಕ್ಲಿಯರ್ ಮಾಡುತ್ತೆ. ಇವಾಗ ಒಂದ್ ಸೆಲ್ ಹತ್ರ ಹೋಗ್ಬಿಟ್ಟು, ಓಕೆ, ನಿನ್ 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 ಸೆಲ್ಲಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಏನು ಟಾಕ್ಸಿನ್ಸ್ ಇಲ್ಲ, ನಾನು ಇಲ್ಲಿ ಸೆಟಲ್ ಆಗ್ತೀನಿ. ಸೊ ಒಂದೊಂದು ಸೆಲ್ಲಲ್ಲೂ ಹೋಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಝೆರೋನಿನ್. ಇದರ ಕೆಲಸ ಏನಂದ್ರೆ, ನಾವ್ ಎಷ್ಟು ಫುಡ್ ತಗೊಂತೀವೋ ಆ ನ್ಯೂಟ್ರಿಷನ್ ಕೆಪಾಸಿಟಿನ ಜಾಸ್ತಿ ಮಾಡೋದು. ನನ್ನ ಬಾಡಿಯಲ್ಲಿ ಐವತ್ತು ಪರ್ಸೆಂಟ್ ನ್ಯೂಟ್ರಿಷನ್ ಕೆಪಾಸಿಟಿ ಇದೆ ಒಂದು ಸೆಲ್ಲಲ್ಲಿ ಅಂದ್ರೆ, ನೋನಿ ಝೆರೋನಿನ್ ಏನ್ ಮಾಡುತ್ತೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ, ಡಬಲ್ ಮಾಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ cellular therapy, nutri nourish cellular nourishment therapy, C N T, cellular nourishment therapy product ಅಂತ ನೋನಿನ ಹೇಳ್ತೀವಿ. ನೋನಿ, ಸ್ಪಿರುಲಿನಾ, ಫ್ಲಾಕ್ಸ್ ಆಯಿಲ್, ಇದು ಮೂ ಆಮ್ಲ, ಅಲೋವೆರಾ, ಇದು ಐದು product I C M R I approved product ಆಗಿ ನಮಗೆ ಸರ್ಟಿಫಿಕೇಟ್ ಬಂದಿದೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ. So one of the I C M R I approve ಮಾಡಿಬಿಟ್ರೆ it is exclusively beautiful product ಅಂತ. I C M R ಅಂದ್ರೆ Indian Council of Medical Research. Noni, spirulina, flax oil, amla, aloe vera ಇವು ಐದು ಕೂಡ ಅಪ್ರೂವ್ ಆಗಿದೆ. ಸೊ ನೋನಿ ಆಲ್ಸೋ ಆ ಕ್ಯಾಟಗರಿಗೆ ಬರುತ್ತೆ. ಸೊ ಇದನ್ನ ಕಾಮನ್ ಅಂತ ಕಾಮನ್ ಫುಡ್ ಆಗಿ ತಗೋಬಹುದು. ಝೆರೋನಿನ್ ಏನ್ ಮಾಡುತ್ತೆ ಅಂತ ಇಲ್ಲಿ ತೋರಿಸಿದ್ದಾರೆ. ಆ ಝೆರೋನಿನ್ ಆ ಒಂದು ನೋನಿಯ ಫ್ರೂಟ್ ಅಲ್ಲಿ ಇರುತ್ತೆ. ಒಂದೊಂದು ಸೆಲ್ಲಲ್ಲೂ ಕೂಡ ಹೋಗಿ ಆ ಸೆಲ್ನ ಆಕ್ಟಿವೇಟ್ ಮಾಡಿ, ಇವಾಗ ಹೇಗೆ ನಾವು ಗಾಡಿಗೆ ಪೆಟ್ರೋಲ್ ಹಾಕಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಗುತ್ತೋ ಅದೇ ತರ ಇದನ್ನ ಆಕ್ಟಿವೇಟ್ ಮಾಡುತ್ತೆ. ಸೆಲ್ ಒಳಗಡೆ ಹೋಗಿ ತುಂಬಿಕೊಂಡು ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋನಿ ಗ್ಯಾನೋಡರ್ಮಾಗೆ ಒಂದೇ ವ್ಯತ್ಯಾಸ, ಕೆಲಸ ಏನೋ ಎರಡು ಕೂಡ ಒಂದೇ, ಆಲ್ಮೋಸ್ಟ್ ಸಿಮಿಲರ್ ಕೆಲಸನೇ ಮಾಡುತ್ತೆ. ಒಂದು ವ್ಯತ್ಯಾಸ ಏನಂದ್ರೆ, ನೋನಿ ಎರಡು ವರ್ಷ ಮಗು ತರ ಕೆಲಸ ಮಾಡುತ್ತೆ, ಗ್ಯಾನೋಡರ್ಮಾ ಎಂಬತ್ತು ವರ್ಷ ಓಲ್ಡ್ ಮ್ಯಾನ್ ತರ ಕೆಲಸ ಮಾಡುತ್ತೆ. ಏನ್ ಡಿಫ್ರೆನ್ಸ್? ಎರಡು ವರ್ಷದ ಮಗು ಇಲ್ಲಿ ಬಿಟ್ರೆ ಏನ್ ಮಾಡುತ್ತೆ? ಟಾಟ್ಲರ್ಸ್ ಏನ್ ಮಾಡುತ್ತೆ, ತುಂಬಾ ತುಂಬಾ ನಾಟಿ ಇರ್ತಾರೆ, ಎಲ್ಲಾರನ್ನೂ ಹೋಗಿ ಡಿಸ್ಟರ್ಬ್ ಮಾಡೋದು, ಬುಕ್ಸ್ ಎಲ್ಲ ತೆಗ್ದಾಕೋದು, ಚೇರ್ಸ್ ನ ರಿಮೂವ್ ಮಾಡೋದು, ನೋನಿ ಕೆಲಸ ಅಷ್ಟೇ. ಎಲ್ಲ ಸೆಲ್ಗೂ ಹೋಗ್ಬಿಟ್ಟು ಇದ್ರಲ್ಲಿ ಪ್ರಾಬ್ಲಮ್ ಇದೆಯಾ ಅದನ್ನ ಡಿಸ್ಟರ್ಬ್ ಮಾಡೋದು, ಇಲ್ಲ ಪ್ರಾಬ್ಲಮ್ ಇಲ್ಲ, ಮತ್ತೆ ಮತ್ತೆ ಇನ್ನೊಂದು ಸೆಲ್ಗೆ ಹೋಗೋದು, ಇದೇ ನೋನಿ ಕೆಲಸ. ಎಲ್ಲ ಸೆಲ್ಗೂ ಹೋಗಿ ಟಾರ್ಚರ್ ಮಾಡ್ಬೇಕು, ಪ್ರಾಬ್ಲಮ್ ಇದೆಯಾ, ಟಾಕ್ಸಿನ್ಸ್ ಇದೆಯಾ, ಪ್ರಾಬ್ಲಮ್ ಇದೆಯಾ, ಇಲ್ಲ, ಸೊ ನೀನ್ ಸೆಟಲ್ ಆಗ್ಬೋದಾ? ಇವಾಗ ಈ ಮಗು ಇಲ್ಲಿ ಇಲ್ಲಿ ಎಲ್ಲಾದ್ರೂ ಚೇರ್ ಖಾಲಿ ಇಲ್ಲ ಅಂದ್ರೆ ಏನ್ ಮಾಡುತ್ತೆ, ಚೇರ್ ಇರೋ ಕಡೆ ಹೋಗಿ ಹುಡ್ಕೊಂಡು ಕೂತ್ಕೊಳ್ಳುತ್ತೆ. ಅದೇ ನೋನಿ ಕೆಲಸ. So same thing, but Ganoderma seventy eighty years old man ತರ. ಓಲ್ಡ್ ಮ್ಯಾನ್ಗೆ ಮೆಚುರಿಟಿ ಇರುತ್ತೆ. ಏನ್ ಮಾಡ್ಬೇಕು ಇವಾಗ ಎಂಬತ್ತು ವರ್ಷದ ಅಜ್- ಅ- ಒಂದು ಗ್ರ್ಯಾಂಡ್ ಫಾದರ್ ಇಲ್ಲಿ ಬಂದಿದ್ದಾರೆ ಅಂದ್ರೆ ಏನ್ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ ನಮ್ಗೆ? ನೋ, ಸೈಲೆಂಟ್ ಆಗಿ ಒಂದ್ ಕಡೆ ಕುತ್ಕೊಂತಾರೆ, ಅನಲೈಸ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ, ಓಕೆ ಇದು ನಡೀತಿದೆ, ಇಲ್ಲಿ ಮೀಟಿಂಗ್ ನಡೀತಿದೆ, ನಾನು ಮಾತಾಡಬಾರ್ದು.
ಇಲ್ಲ.
ಸೊ ಅನಲೈಸ್ ಮಾಡಿ ಕ್ಯೂರ್ ಕೊಡೋದು ಗ್ಯಾನೋಡರ್ಮಾ. ಸ್ಟಾರ್ಟಿಂಗ್ ಕೊಟ್ಟಿದ ತಕ್ಷಣ ಪ್ರತಿಯೊಂದು ಸೆಲ್ಲು ಕೂಡ ಪ್ರಾಬ್ಲಮ್ ಇದೆಯಾ ಇಲ್ವಾ, ಇದೆಯಾ ಇಲ್ವಾ ಅಂತ ನೋಡೋದು ನೋನಿ ಕೆಲಸ. ಇದು ಫಾಸ್ಟ್ ಇರುತ್ತೆ, ಅದು ಸ್ಲೋ ಅಂಡ್ ಸ್ಟಡಿ ಇರುತ್ತೆ. ಸೊ ಎರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅಂಡ್ ಇಂಗ್ರೀಡಿಯೆಂಟ್ಸ್ ಬೇರೆ ಬೇರೆ. Noni ingredient noni fruit, Ganoderma ingredient Ganoderma mushroom ಅಂತ. ಸೊ I explain, Ganoderma ಬಂದಾಗ ಅದು ಕೂಡ ತೋರಿಸ್ತೀನಿ. ಇದು ಯಾಕೆ ಇವಾಗ ಹೇಳ್ದೆ ಅಂದ್ರೆ, ಕ್ವಿಕ್ ಆಗಿ ಬಾಡಿಯಲ್ಲಿ ಸೆಲ್ಯುಲರ್ ನರಿಶ್ಮೆಂಟ್ ಕೊಡೋ ಒಂದು ಪ್ರಾಡಕ್ಟ್ ಅಂದ್ರೆ noni. One of the finest product ಇದು ವೆಸ್ಟೀಜ್ ಅಲ್ಲಿ. ಸೊ ಇದನ್ನ arthritis, asthma, bone problem, what not ಎಲ್ಲದಕ್ಕೂ ಕೂಡ ನಾವು ಕೊಡ್ಬೋದು. ಡಯಾಬಿಟೀಸ್, ಕೆಲವೊಬ್ರು ಏನಂತಾರೆ, ಡಯಾಬಿಟೀಸ್ಗೆ ನೋನಿ ಕೊಡಬಾರ್ದು. Not a problem, noni is suggestable. ಅವರ ಅಬ್ಸಾರ್ಪ್ಷನ್ ಕೆಪಾಸಿಟಿನ ಜಾಸ್ತಿ ಮಾಡುತ್ತೆ. ನೋನಿ ಕೊಡ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ ಕೊಡ್ಬೋದು, ಡೈ ಹೇರ್ ಲಾಸ್ ಇರೋರು ಕೊಡ್ಬೋದು, ಟ್ಯೂಮರ್ ಇದೆಯಾ ಅವ್ರಿಗೂ ಕೂಡ ನೋನಿನ್ ಕೊಡ್ಬೋದು. ಆ್ಯಂಡ್ ಟೂತ್ ಪೇನ್, ಟೂತ್ ಹಲ್ಲು ಸಂಬಂಧಪಟ್ಟಲ್ಲಿ ನಮ್ಮಲ್ಲಿ ಯಾವ ಪ್ರಾಡಕ್ಟ್ ಕೊಡ್ಬೇಕಂತ ತುಂಬಾ ಜನ ಕೂಡ ನನಗೆ ಮೇಲ್ ಮಾಡಿದ್ರು. I don't know from ಕರ್ನಾಟಕನ ಅಂತ, ಬಟ್ ಟೀತ್ ರಿಲೇಟೆಡ್ ಅಂದ್ರೆ ಒಂದು vitamin C, second Ganoderma toothpaste, I mean Gano toothpaste, third is noni. ಹಲ್ಲೇನಾದ್ರೂ problem ಆಗಿದೆ, ಇನ್ಫೆಕ್ಷನ್ ಆಗಿದೆ, ರೂಟ್ ಕೆನಲ್ ಮಾಡ್ಕೊಂಡಿದ್ದಾರೆ, noni is the best option. So ಇದೆಲ್ಲ ಕೂಡ ನೋನಿ ಕೊಡ್ಬೋದು. And please try.